ಕೇವಲ ಹಿಂದೂಲಾದ ನಮ್ಮ ಒಟ್ಟಾಂಡ ಮಾತ್ರ ನಮಕ್ ನನ್ನ ಭವಿಷ್ಯ ಉಂಡು. ನಮ್ಮ ಜಾತಿಡ ಪಟ್ಟಂಡ ಏಪಲ ನಂಗೆ ಭವಿಷ್ಯ ನನ್ನ. ಈ ಸರಿತ ಚುನಾವಣೆ ಒಂಜಿ ವಿಶೇಷವಾಯಿನ ಚುನಾವಣೆ ಒಂದು. ಒಂದು ಚುನಾವಣೆ ಮುದ್ದ ಉಂದತ್ತು ನಂಗೆ ಡೀಸೆಲ್ಗೆ ಜಾಸ್ತಿ ರೇಟ್ ಆತನ, ಪೆಟ್ರೋಲ್ಗೆ ಜಾಸ್ತಿ ಆತನ, ಬಟಾಟೆಗೆ ರೇಟ್ ಜಾಸ್ತಿ ಆತನ, ಅತ್ತು ಟೊಮೆಟೊಗೆ ರೇಟ್ ಜಾಸ್ತಿ ಆತನ, ಅತ್ತು ರೋಡ್ ಆತನ, ಅವು ಐತ ವಿಚಾರದ ಚುನಾವಣೆ ಅತ್ತೊಂದು. ಒಂದು ನಮ್ಮ ಮಾತ ಹಿಂದೂಲ್ನ ಭವಿಷ್ಯ ನಿರ್ಧಾರ ಮಲ್ಪುನಂಚಿನ ಚುನಾವಣೆ ಒಂದು. ಅಂಚಾದಿಪ್ಪನಾಗ ಮೋದಿನ ಈ ಸರಿತ ನಾರಾಯಣ ಪಂಡ ಅಪ್ಕಿ ಬಾರ್ ಚಾರ್ ಸೌ ಪಾರ್, ಖಂಡಿತವಾದ್ಲ ಚಾರ್ ಸೌ ಪಾರ್ ಮಲ್ಪುಡ್ ನಮ್ಮ ಜನತಾ ಪಕ್ಷ, ಭಾರತೀಯ ಜನತಾ ಪಕ್ಷ ಒಂದು ನಿಖಲಂಚಿನ ಕಾರ್ಯಕರ್ತ ಕಟ್ಟದಿನಂಚಿನ ಪಕ್ಷ. ಅಂಚಾದಿಪ್ಪನಾಗ ನಾಲ್ನೂರು ಸಂಖ್ಯೆನ್ ಪಾರ್ ಮಲ್ಪರೆ ಇಡೀ ದೇಶೋಡು ವಾ ತೊಂದರೆ ಇಜ್ಜಿ ಸರಿ. ಮೂಲು ನಮ್ಮ ಈ ಸರಿತ ನಮ್ಮ ಅಭ್ಯರ್ಥಿಯನ್ನ ಶ್ರೀನಿವಾಸ್ ಪೂಜಾರ್ಲು ಆರು ಕೋಟೊಡ್ದು ಜಾಸ್ತಿ ಅರೆಗೆ ಜನಪ್ರಿಯತೆ ಕಾರ್ಲಾಡುಂಡು, ಖಂಡಿತವಾದ್ಲ ಉಂಡು. ಕೋಟದಿಂದ ಜಾಸ್ತಿ ಜನಪ್ರಿಯತೆ ನಿಮ್ಗೆ ಇಲ್ಲಿದೆ ಸರ್. ಯಾಕೆಂದ್ರೆ ಇವರು ಮುಜರಾಯಿ ಇಲಾಖೆ ಇಲಾಖೆಯಲ್ಲಿ ಮಿನಿಸ್ಟರ್ ಇರುವಾಗ ಕಾರ್ಕಳಕ್ಕೆ ಗರಡಿಗೆ ಇರ್ಬೋದು ಅಥವಾ ದೇವಸ್ಥಾನಕ್ಕೆ ಇರ್ಬೋದು ಬೇಕಾದಷ್ಟು ಅನುದಾನಗಳನ್ನು ಕೊಟ್ಟಿದ್ದಾರೆ, ಕರೆದು ಕಟ್ಟಿದು ಕೊಟ್ಟಿದ್ದಾರೆ. ಹಾಗಾಗಿ KARKALAದ ಜನತೆ ಅವರ ಕೈ ಬಿಡುವ ವಿಷಯವೇ ಇಲ್ಲ. ಹೋದ ಸಲ ಒಂದು ತೊಂಬತ್ಮೂರು ಸಾವಿರ ಎಷ್ಟ ಲೀಡ್ ಬಂದಿತ್ತು, ಈ ಸಲ ಒಂದು ಒಂದೂವರೆ ಲಕ್ಷ ಲೀಡ್ ತರಿಸುವ ಜವಾಬ್ದಾರಿ ಎಲ್ಲ ನಮ್ಮದು. ಬೊಕ್ಕ ಇತ್ತದ ಕೆಲವು ವಾತಾವರಣ ತುನಾಗ ಒಂಜಿ ರಾಜಕೀಯ ಒಂಜಿ ಬಾರಿ ಬೇತೆ ಲೆವೆಲ್ ಪೋದಾತನ್ ಕರ್ನಾಟಕಡು. ಕರ್ನಾಟಕದ ಲೆಕ್ಕ ಒಂದಂ ಬೊಡ್ಚಾಂದಿನ ರಾಜಕೀಯ ವಾಕ್ ಸ್ಟೇಟ್ ಇಳ್ಳ ತುವರ ದಿಕ್ಕುಜಿ, ದೇಶೋಡು ಓಲ್ಲ ತುವರ ದಿಕ್ಕುಜಿ. ಇತ್ತದ ಕಾಂಗ್ರೆಸ್ದ ರಾಜಕಾರಣಿನಕುಲು ಅಕಲೆಗ್ ಓಟುಗೋಸ್ಕರ ಏನ ಗ್ಯಾರಂಟ್ಲ ಕೊರ್ಪೇರು, ಅವು ಫ್ರೀ, ಒಂದು ಫ್ರೀ, ಕುಡೊಂಜಿ ಫ್ರೀ, ನನೊಂಜಿ ಫ್ರೀ ಇಂದು ಕೊರ್ಪುನ್ ಒಲ್ತುನ್ ದೇವರೇ ಗೊತ್ತು. ಅಂಡ ಖಾಲಿ ಅಕುಲು ಘೋಷಣೆ ಮಲ್ಪೇರು ದಯಪಂಡ ಈ ಸರಿ ಲಂಚನದಲ್ಲ ಘೋಷಣೆ ಇಪ್ಪ ಅಕಲ್ನ ಐಕೆ ನಮ್ಮದಲ್ಲ ಈ ಸರಿ ಕೆಬಿ ಕೊರ್ರೆ ಒಂದು ನಮನ ಭವಿಷ್ಯದ ನಿರ್ಧಾರದ ಚುನಾವಣೆ. ಅಂಚಾದ ಈ ಬೊಡ್ಚಾಂದಿನ ಪುರ ಆಸೆ ಆಕಾಂಕ್ಷೆಯಲ್ಲಿ ನಮ್ಮ ಬಲಿಯಾವರೆ ಬಲ್ಲಿ ನಮ್ಮ ವಿಧಾನಸಭೆದ ಚುನಾವಣೆದಗಲ ತೂತ ನಮ್ಮ ಕೆಲವು ಅದಾಗ ಪೊಸತ್ತು ಕೆಲವು ಜನ ಪುಟ್ಟುನು ಎಂಕುಲೊಂಜಿ ಜಾತಿದ ರಾಜ ಲೀಡರ್ ನಕುಲು ಅಕುಲಿ ಜಾತಿಡ ಪಾಪದ ಅಕುಲಿಪ್ಪನ ಅಕಲ ಇಲ್ಲ ಬಾಕಿಲ್ಲ ಪೋಬುದು ಕೇರ್ನ ಅಕುಲು ಅತ್ತಕುಲು ಈ ಓಟು ಬರ್ನಾಗ ಅಕುಲಿ ಶುರು ಆಪುನ್ ಎಂಕಲ್ನ ಜಾತಿ ಅವು ಜಾತಿ ಒಂದು ಜಾತಿ ಇಂದು. ನಮ್ಮ ಬಂದುಲೆ ಕೇವಲ ಹಿಂದೂಲಾದ ನಮ್ಮ ಒಟ್ಟಾಂಡ ಮಾತ್ರ ನಮಕ್ ನನ್ನ ಭವಿಷ್ಯ ಉಂಡು. ನಮ್ಮ ಜಾತಿಡ ಪಟ್ಟಂಡ ಏಪಲ ನಂಗೆ ಭವಿಷ್ಯ ನನ್ನ ಅವೇ ನಮ್ಮ ನೆಂಪುದಿ ಓಡು. ನಮ್ಮ ಒಟ್ಟಾನಾಗ ನಮ್ಮ ಬಿಜೆಪಿದ ಕಾರ್ಯಕರ್ತರು ಒಟ್ಟಾನಪಲ ನಮ್ಮ ಮಾತೆರ್ಲ ಹಿಂದೂ ಪಣದು ಒಟ್ಟಾಪನಕುಲು ನನ್ನ ನನಾತ ಜನಕ್ಲೆ ನಮ್ಮ ಪೂರ ತೆರಿಪವನ ಕೆಲಸ ಮಲ್ಪೊಡು. ಅಂಚೆನೆ ಈ ವರ್ಷದ ಚುನಾವಣೆ ಶ್ರೀನಿವಾಸ್ ಪೂಜಾರ್ಲಿ ನಮ್ಮ ಒಂಜರೆ ಸಾವಿರದ ಲೀಡ್ KARLA ಕ್ಷೇತ್ರೋಡರೆ ಲೀಡ್ ಕೊರಡು. ಅಂಚೆನೆ ನಮ್ಮ ಮೋದಿನ ಕೈಯನ್ ಗಟ್ಟಿ ಮಲ್ಪನ ಕೆಲಸ ಮಲ್ಪೊಡು. ದಯಪಂಡ ಈ ಸರಿ ಮಸ್ತ್ ಬೇಲೆ ಆತನು. ಮೋದಿ ಪಂತಿಲಕನೆ ಪೂರ ಆರು ಏನ ಗ್ಯಾರಂಟಿ ಕೊಡ್ತಿರೋ ಪೂರ ಗ್ಯಾರಂಟಿ ಆತನು. ರಾಮ ಮಂದಿರ ಇಪ್ಪು, ತ್ರೀ ಸೆವೆಂಟಿ ಇಪ್ಪು, ತ್ರಿಪಲ್ ತಲಾಕ್ ಇಪ್ಪು, ಮಲಮಲ್ಲ ಕೆಲಸ. ನನ್ನ ನಾಲ್ನೂರು ಪಾರ್ ಬಂಡ ಐದು ಬೊಕ್ಕ ನನಾತ ನನ್ನ ಹಿಂದುಲೇ ಬೋರ್ಡ್ ಅಪ್ಪನ ಕೆಲಸ ಆರಂಡು ಖಂಡಿತವಾದ್ಲ ಒಂದೇ ಅನ್ನಿಕಲೆ ಪನೊಂದುಲ್ಲ. ಐಕಾತ್ರ ವಾ ಚಾನ್ಸ್ ಲಗ ತೊಂದ್ರೆ ಓಲ್ ಇತ್ತನಲ್ಲ ನಮನ ಸಂಬಂಧದ ಕುಲಿಪ್ಪು ಗುರ್ತದ ಕುಲತ್ತು ಮಾತ್ರ ಲೆತ್ತು ಓಡ್ಪವನ ಓಟು ಪಾಡ್ಪವನ ಕೆಲಸ ನಿಕಲ್ನ. ಈ ಸರಿ ನಮ್ಕೊಂಚ ಇರುವತ್ ನನೇ ಇರುವ ಇರುವತ್ತೆರಡು ದಿನ ಎಪ್ಪೋಡು ಓಟುಗು. ಅದಾಗ ಪೂರ ತಯಾರಿ ಮಲ್ತ ನಮ್ಮ ಒಂದಂ ಜೋಶುಡಿ ಸರಿ ಬೇಲೆ ಮಲ್ಪೊಡು. ಮೋದಿನ ನಮನ ಕ್ಷೇತ್ರದ ಅಭ್ಯರ್ಥಿನ ಮಸ್ತ್ ಲೀಡರ್ ಗೆಂದಾದ ಕೊರ್ದು ಅರೆಗ್ ಅಲ್ಪ ಮೋದಿನ ಕೈ ಗಟ್ಟಿ ಮಲ್ಪನ ಕೆಲಸ ಮಲ್ಪೊಡು. ಅಂಚನೆ ಪಾತೆರ್ರೆ ಮಸ್ತ್ ಜನ ಉಲ್ಲರೆ ಹೆಚ್ಚು ಪಾತೆರುಜಿ. ಅಂಚನೆ ಈ ಈ ನೆಟ್ ಆ ನಮ್ಮ ಶ್ರೀನಿವಾಸ್ ಪೂಜಾರ್ಲಿಗ್ ಆ ದೇವರ ಮಾತಾ ಶಕ್ತಿ ಕೊರಡ ಪಣದು ಎನ್ ದೇವರ ಪ್ರಾರ್ಥನೆ ಮಲ್ತಂದು ಎನ್ನ ರಡ್ಡ ಪಾತ್ರ ಮುಗಿಪೆ. ಜೈ ಹಿಂದ್, ಜೈ ಶ್ರೀರಾಮ್.